ಇಲ್ಲಿ ಕುಳಿತವರೆಲ್ಲ ಇಷ್ಟರ ಮಟ್ಟಿಗೆ ಧರ್ಮ ಮಾರ್ಗದಲ್ಲಿದ್ದೇವೆ ಅಂದರೆ ತಂದೆ ತಾಯಿ ನಮ್ಮ ಹಿರಿಯರೆಲ್ಲರೂ ನಮಗೆ ಒಳ್ಳೆಯ ಸಂಸ್ಕಾರ ಕೊಟ್ಟದ್ದಕ್ಕೆ. ಈಗ ಅಷ್ಟೇ ಅಲ್ಲ, ನಮ್ಮ ಕಳೆದ ಜನ್ಮದ ತಂದೆ ತಾಯಿಗಳು ನಮಗೆ ಒಳ್ಳೆಯ ಸಂಸ್ಕಾರ ಕೊಟ್ಟಿದ್ದರು ಅನ್ನೋದಕ್ಕೆ ಸಾಯುವಾಗ ಒಳ್ಳೆಯ ವಾತಾವರಣದ ಒಳ್ಳೆಯ ಪ್ರದೇಶದ ಸಜ್ಜನರ ಸ್ಮರಣೆ ನಮಗಾಗಿತ್ತು ಅಂತೇನೆ ಸಜ್ಜನರ ಮಧ್ಯದಲ್ಲಿ ಹುಟ್ಟಿದ್ದೇವೆ ಈ ಜನ್ಮದಲ್ಲಿ. ಈಗ ಹೀಗೆ ಮುಂದುವರೆದರೆ ಮತ್ತೆ ಒಳ್ಳೆಯ ಜನ್ಮ ಬರುತ್ತೆ. ಆದರೆ ಇದೇ ತರಹ ಮಕ್ಕಳಿಗೂ ಸಂಸ್ಕಾರಗಳನ್ನು ಕೊಟ್ಟು ಅವರನ್ನೂ ಧಾರ್ಮಿಕರನ್ನಾಗಿ ಮಾಡಿ ಅವರೂ ಸದ್ವಿಚಾರವನ್ನು ಪಡೆದುಕೊಳ್ಳುವಂತೆ ಮಾಡಿದರೆ ನಮ್ಮ ಮಕ್ಕಳ ಈ ಜನ್ಮದ ಜವಾಬ್ದಾರಿಯನ್ನು ಮಾತ್ರ ನೋಡಿಕೊಂಡಂತೆ ಅಲ್ಲ, ಬರುವ ಜನ್ಮದ ಜವಾಬ್ದಾರಿಯನ್ನು ನೀವು ತೆಗೆದುಕೊಂಡಂತೆ. ಅದು ತಾನೇ ನಿಜವಾದ ಪ್ರೀತಿ. ಇವತ್ತು ಮಕ್ಕಳಿಗೆ ಊಟಕ್ಕೆ ಹಾಕಿ ನಾಳೆ ಏನು ಅಂದರೆ ನನಗೆ ಗೊತ್ತಿಲ್ಲ ಅನ್ನುವವನು ತಂದೆಯ? ನಾಡದ್ದಿಗೆ ಗೊತ್ತಿಲ್ಲ ಅಂದರೆ ಅವನು ತಂದೆಯ ತಾಯಿಯ? ಅಲ್ಲ. ಹಾಗಾದರೆ ನಾಳೆ ನಾಡದ್ದು ಮುಂದಿನ ವರ್ಷ ಅದರ ಮುಂದಿನ ವರ್ಷ ಅವನ ಇಡೀ ಜೀವನಕ್ಕೆ ಬೇಕಾಗುವ ವ್ಯವಸ್ಥೆಯನ್ನು ಮಾಡಿಕೊಡುವವನು ತಾನೇ ನಿಜವಾದ ತಂದೆ. ಶಾಸ್ತ್ರ ಹೇಳುತ್ತದೆ, ಇನ್ನೂ ನಿಜವಾದ ತಂದೆ ನೀನಾಗಬೇಕಾಗಿದ್ದರೆ ಈ ಜನ್ಮಕ್ಕೆ ಅಲ್ಲ, ಮುಂದಿನ ಜನ್ಮಕ್ಕೂ ಅವನಿಗೆ ಬುತ್ತಿಯನ್ನು ಕಟ್ಟಿಕೊಟ್ರೆ, ಅವನಿಗೆ ಫಂಡ್ಸ್ ಮಾಡಿಕೊಟ್ರೆ ಆಗ ನಿಜವಾದ ತಂದೆ ನಿಜವಾದ ತಾಯಿ. ಅದೆಂಥ ಫಂಡ್ಸ್ ಕೊಡ್ಬೇಕ್ರಿ ಮುಂದಿನ ಜನ್ಮಕ್ಕೆ ಒಯ್ಯುವಂಥದ್ದು? ಆ ಫಂಡ್ಸನ್ನು ಎಲ್ಲಿಡಬೇಕು, ಯಾವ ಬ್ಯಾಂಕಿನೊಳಗಿಡಬೇಕು ನಿಮಗಾದರೂ ಗೊತ್ತಾ? ಗೊತ್ತು. ಅದೇ ಬ್ಯಾಂಕೇ ನಾರಾಯಣ. ಆನಂದ ತೀರ್ಥೋಪದಿಷ್ಟ ನಿಧಿರ್ನಾರಾಯಣ ಹ್ವಯಃ. ಅವನೇ ನಾರಾಯಣ. ಆ ನಾರಾಯಣನೆಂಬ ನಿಧಿಯಲ್ಲಿ ನಿಮ್ಮ ಎಲ್ಲ ಪುಣ್ಯಕರ್ಮಗಳನ್ನು ನೀವು ಸಮರ್ಪಣೆ ಮಾಡಿಟ್ರೆ, ನಿಮ್ಮ ಮಕ್ಕಳಿಂದಲೂ ಮಾಡಿಸಿ ಸಮರ್ಪಣೆ ಮಾಡಿಸಿದರೆ ಅದೇ ನಿಧಿಯಾಗಿ ಉಳಿದಿರುತ್ತದೆ. ಅದು ಮುಂದಿನ ಜನ್ಮಕ್ಕಲ್ಲ, ಮುಂದಿನ ಅನಂತ ಜನ್ಮಗಳಲ್ಲಿ, ಅರ್ಥಾತ್ ಮೋಕ್ಷವಾಗುವವರೆಗೆ ಎಷ್ಟೆಲ್ಲ ಜನ್ಮಗಳು ಬರ್ತದೋ ಆ ಜನ್ಮಗಳಿಗೆಲ್ಲ ಅದು ಬುತ್ತಿಯಾಗಿ ಇವನಿಗೆ ದಾರಿಯಾಗಿರುತ್ತದೆ, ದಾರಿಯಲ್ಲಿ ಸಹಾಯಕವಾಗಿರುತ್ತೆ. ಆ ತರಹದ ತಂದೆತನ ತಾಯಿತನವನ್ನು ಪಡೆದುಕೊಳ್ಳಬೇಕು ಪಾಲಕರು. ಮಕ್ಕಳು ಅಷ್ಟೇ ವಿನೀತರಾಗಿ ಶ್ರದ್ಧಾಳುಗಳಾಗಿ ತಂದೆ ತಾಯಿಗಳು ನಮ್ಮ ಹಿತಕ್ಕೆ ಹೇಳ್ತಾರೆ ಎನ್ನುವ ಭಾವನೆಯಿಂದ ಅದನ್ನು ಅನುಸರಿಸಬೇಕು.